ನಿಮಗೆ ಫ್ಲೂ ಕಾಡ್ತಾ ಇದೆಯಾ? ಅದು ನಿಮಗೆ ಮಾತ್ರವಲ್ಲ, ಈಗ ಬಹುತೇಕ ಏಷ್ಯಾ ಖಂಡಕ್ಕೆ ಫ್ಲೂ ಆವರಿಸಿರುವ ಹಾಗಿದೆ. ಏಷ್ಯಾದಾದ್ಯಂತ ಫ್ಲೂ ಪ್ರಕರಣಗಳು ಹೆಚ್ಚುತ್ತಿವೆ. ಜಪಾನ್ ರಾಷ್ಟ್ರೀಯ ಸಾಂಕ್ರಾಮಿಕ ಅಂತ ಘೋಷಿಸಿದೆ. ತಜ್ಞರು ಇನ್ಫ್ಲುಯೆನ್ಸಾ ವರ್ಷವಿಡೀ ಹರಡಬಹುದು ಅಂತ ಎಚ್ಚರಿಸಿದ್ದಾರೆ. ನಿರೀಕ್ಷೆಗಿಂತ 5 ವಾರಗಳ ಮುಂಚಿತವಾಗಿ ಪ್ರಕರಣಗಳು ಹೆಚ್ಚಾಗಿದ್ದರಿಂದ ಜಪಾನ್ನಲ್ಲಿ ಆರೋಗ್ಯಾಧಿಕಾರಿಗಳು ದೇಶದಾದ್ಯಂತ ಇನ್ಫ್ಲುಯೆನ್ಸಾ ಸಾಂಕ್ರಾಮಿಕ ರೋಗವನ್ನು ಘೋಷಣೆ ಮಾಡಿದ್ದಾರೆ. ಸೆಪ್ಟೆಂಬರ್ 22ರಿಂದ 28ರವರೆಗೆ 4,000ಕ್ಕೂ ಹೆಚ್ಚು ಜನರಿಗೆ ಚಿಕಿತ್ಸೆ ನೀಡಲಾಗಿದೆ. ಸೆಪ್ಟೆಂಬರ್ 29ರಿಂದ ಅಕ್ಟೋಬರ್ 5ರವರೆಗೆ ಪ್ರಕರಣಗಳು 6,000ವನ್ನು ದಾಟಿವೆ. ಜಪಾನ್ನಾದ್ಯಂತ 135 ಶಾಲೆಗಳು ಮತ್ತು ಶಿಶುಪಾಲನಾ ಕೇಂದ್ರಗಳನ್ನು ಮುಚ್ಚಲಾಗಿದೆ. ಇತ್ತೀಚಿನ ವಾರಗಳಲ್ಲಿ ಸಿಂಗಾಪುರ, ಥಾಯ್ಲ್ಯಾಂಡ್ ಮತ್ತು ಭಾರತದಲ್ಲಿಯೂ ಫ್ಲೂ ಪ್ರಕರಣಗಳು ಹೆಚ್ಚುತ್ತಿವೆ. A, B, C, D ಎಂಬ 4 ವಿಧಗಳನ್ನು ಒಳಗೊಂಡಿರುವ ಇನ್ಫ್ಲುಯೆನ್ಸಾ ವೈರಸ್ ಮುಖ್ಯವಾಗಿ ಎ ಮತ್ತು ಬಿ ಪ್ರಕಾರಗಳ ಮೂಲಕ ಏಕಾಏಕಿ ಉಂಟಾಗುತ್ತೆ. US Centers for Disease Control and Preventions ಪ್ರಕಾರ ಇನ್ಫ್ಲುಯೆನ್ಸಾ ಮತ್ತು ಸಾಮಾನ್ಯ ಶೀತ ಒಂದೇ ರೀತಿಯ ಲಕ್ಷಣಗಳನ್ನು ಹೊಂದಿವೆ. ಆದರೆ ಎರಡನೆಯದ್ದು ರೈನೋ ವೈರಸ್ಗಳು ಸೇರಿದಂತೆ ವಿವಿಧ ಇತರ ವೈರಸ್ಗಳಿಂದ ಬರಬಹುದು. ಇನ್ಫ್ಲುಯೆನ್ಸಾ ವೈರಸ್ನಿಂದ ಉಂಟಾಗುವ ವೈರಲ್ ಸೋಂಕು ಮೂಗು, ಗಂಟಲು ಮತ್ತು ಶ್ವಾಸಕೋಶದ ಮೇಲೆ ಪರಿಣಾಮ ಬೀರುತ್ತೆ. ಚಳಿಗಾಲದಲ್ಲಿ ಫ್ಲೂ ಪ್ರಕರಣಗಳು ಸಾಮಾನ್ಯವಾಗಿ ಹೆಚ್ಚಾಗತ್ತೆ. ಜಪಾನ್ನಲ್ಲಿ ಸಾಮಾನ್ಯವಾಗಿ ನವೆಂಬರ್ ಅಂತ್ಯ ಅಥವಾ ಡಿಸೆಂಬರ್ನಲ್ಲಿ ಹರಡೋಕೆ ಪ್ರಾರಂಭಿಸುತ್ತೆ. ಆದರೆ ಈ ಬಾರಿ ಪ್ರಕರಣಗಳು ತೀವ್ರವಾಗಿ ಏರಿವೆ. ಆಸ್ಪತ್ರೆಗಳು ರೋಗಿಗಳಿಂದ ತುಂಬಿ ಹೋಗಿವೆ. ಅನೇಕ ವಾರ್ಡ್ಗಳಲ್ಲಿ ಸಾಮರ್ಥ್ಯಕ್ಕಿಂತ ಹೆಚ್ಚು ರೋಗಿಗಳಿದ್ದಾರೆ. ಜನ ಅನಗತ್ಯವಾಗಿ ಆಸ್ಪತ್ರೆಗೆ ಹೋಗದಂತೆ ಸರ್ಕಾರ ಸಲಹೆ ನೀಡುತ್ತಿದೆ. ಫ್ಲೂ ತರದ ಲಕ್ಷಣಗಳು ಕಾಣಿಸಿಕೊಂಡ್ರೆ ವಿಳಂಬ ಮಾಡದೆ ವೈದ್ಯರನ್ನ ಸಂಪರ್ಕಿಸಬೇಕು. ಫ್ಲೂ ಲಕ್ಷಣಗಳಲ್ಲಿ ಹೆಚ್ಚಿನ ಜ್ವರ, ತಲೆನೋವು ಮತ್ತು ದೇಹದ ನೋವು, ತೀವ್ರ ನೋಯುತ್ತಿರುವ ಗಂಟಲು, ಮೂಗಿನ ದಟ್ಟಣೆ, ನಿರಂತರ ಕೆಮ್ಮು, ಆಯಾಸ ಮತ್ತು ದೌರ್ಬಲ್ಯ ಮತ್ತು ವಾಂತಿ ಅಥವಾ ಅತಿಸಾರ ಸೇರಿವೆ. ಇನ್ಫ್ಲುಯೆನ್ಸಾ ಹೊಸ ವೈರಸ್ ಅಲ್ಲ. ಉತ್ತರ ಭಾರತದಲ್ಲಿ 1968ರ ಫ್ಲೂ ಸಾಂಕ್ರಾಮಿಕಕ್ಕೆ ಕಾರಣವಾದ ತಳಿಯ H3N2 virus ಹರಡ್ತಾ ಇದೆ. ಹಾಗಾದ್ರೆ ಭಾರತದಲ್ಲಿಯೂ ಜ್ವರ ಪ್ರಕರಣಗಳು ಹೆಚ್ಚಾಗ್ಲಿವ್ಯಾ? ಜಾಗರೂಕರಾಗಿರ್ಬೇಕಿದ್ಯಾ? ತಜ್ಞರು ಹೇಳುವಂತೆ flu influenza A, influenza B ಮತ್ತು ಪ್ಯಾರೆನ್ಫ್ಲೂಯೆನ್ಸಾ ವೈರಸ್ಗಳಿಂದ ಉಂಟಾಗುತ್ತೆ. ಇನ್ಫ್ಲುಯೆನ್ಸಾ ಎನಲ್ಲಿ H1N1 ಮತ್ತು H3N2 ಎಂಬ ಉಪವಿಭಾಗಗಳು ಸೇರಿವೆ. H1 ಮತ್ತು N1ಗಳನ್ನ ಹೆಚ್ಚಾಗಿ ಹಂದಿ ಜ್ವರ ಅಂತ ಕರೆಯಲಾಗುತ್ತೆ. ಅವು ಗಂಭೀರ ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಇನ್ಫ್ಲುಯೆನ್ಸಾ ಬಿ ಕೂಡ ಗಂಭೀರವಾದದ್ದು. ಪ್ಯಾರೆನ್ಫ್ಲೂಯೆನ್ಸಾ ವೈರಸ್ಗಳಿಂದ ಉಂಟಾಗುವ ಫ್ಲೂ ಮಂದವಾಗಿರುತ್ತೆ ಮತ್ತು ವಿಶೇಷ ಚಿಕಿತ್ಸೆಯ ಅಗತ್ಯವಿಲ್ಲ. ಜಪಾನ್ನಲ್ಲಿ ಹೆಚ್ಚುತ್ತಿರುವ ಪ್ರಕರಣಗಳ ಬಗ್ಗೆ ಭಯಪಡುವ ಅಗತ್ಯವಿಲ್ಲ. ಹಾಗಾಗಿ ನಮ್ಮ ದೇಶದಲ್ಲಿಯೂ ಭಯ ಬೇಡ, ಆದರೂ ಎಚ್ಚರಿಕೆ ಅಗತ್ಯ. ಯಾಕಂದ್ರೆ ಚಳಿಗಾಲದಲ್ಲಿ ನಮ್ಮ ದೇಶದಲ್ಲಿ ಫ್ಲೂ ಪ್ರಕರಣಗಳು ಹೆಚ್ಚಾಗುತ್ತೆ. ಸೆಪ್ಟೆಂಬರ್ನಲ್ಲಿ ದೆಹಲಿ ಎನ್ಸಿಆರ್ನಲ್ಲಿ ಪ್ರಕರಣಗಳು ತೀವ್ರವಾಗಿ ಹೆಚ್ಚಾದವು. ಆದ್ರಿಂದ ಎಚ್ಚರಿಕೆ ಅತ್ಯಗತ್ಯ. ಫ್ಲೂ ಲಸಿಕೆ ಹಾಕಿಸಿಕೊಳ್ಳೋದ್ರಿಂದ ರೋಗ ಗಂಭೀರ ಆಗೋದನ್ನ ತಡಿಬಹುದು. ಆಸ್ಪತ್ರೆಗೆ ದಾಖಲಾಗೋದನ್ನು ಕೂಡ ತಪ್ಪಿಸಬಹುದು. ಫ್ಲೂ ಲಕ್ಷಣಗಳು ಇದ್ರೆ ಮೊದಲ 2-3 ದಿನಗಳಲ್ಲಿ ವೈದ್ಯರನ್ನ ಸಂಪರ್ಕಿಸಬೇಕು. ಜಪಾನ್ಗೆ ಪ್ರಯಾಣಿಸಲು ಯೋಜಿಸ್ತಾ ಇರೋರು ಎಚ್ಚರಿಕೆ ವಹಿಸಬೇಕು.
ಅಂಥವರು ಈಗ ಜಪಾನ್ಗೆ ಪ್ರಯಾಣ ಮಾಡೋದನ್ನ ತಪ್ಪಿಸಬೇಕು ಅಂತ ತಜ್ಞರು ಹೇಳ್ತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.